ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋ ಸ್ವಾಗತ ಹೇಳ್ತಾ ಬ್ಲಾಗ್ ಸ್ಟಾರ್ಟ್ ಮಾಡೋ ಬರ್ರಿ. ಭಾಳ ಒಂದು 2-3 ದಿವಸ ಆತ ವಿಡಿಯೋ ಬಿಡ್ಲಾಗಿನು, ಯಾಕಂದ್ರೆ ಸ್ವಲ್ಪ ವಿಡಿಯೋ ಮಾಡೋದು ಟೈಮ್ ಇರ್ಲಾಗಿತ್ತು. ಅದ್ರ ಸಂಬಂಧ ಇವತ್ತು ವಿಡಿಯೋ ಮಾಡತ್ತೇನು. ಇವತ್ತು ನಂದು Week off ಐತಿ. ಬಂದು ನೋಡ್ಬೋದು, ನಮ್ಮ ದೋಸ್ತ್ ಬಿ ಹೋಗಾತ ಕೆಲ್ಸಗ. ನಾನು ಜಳಕವಿಲ್ಲ, ನಾ ಈಗ ಜಸ್ಟ್ ಎದ್ದನು. ಇವತ್ತು ನೋಡ್ರಿ, ಅನ್ನ ಎಟ್ಲಾಗ ಎದ್ದು ಜಳಕ ಮಾಡಿ ಕೂತಾವಡ್ರಿ ಇಲ್ಲಿ. ಅನ್ನ 9 ಗಂಟೆ ಶಿಫ್ಟ್ ಆಗಂತೆ, 9 ಅಲ್ರಿ, 11 ಗಂಟೆ ಶಿಫ್ಟ್ ಆಗಂತೆ. ಫುಲ್ ಹೌಸ್ ಆಗಿ ಅನ್ಸಿ. ಹಾ, 6 ಗಂಟೆ ಶಿಫ್ಟ್ ತಾವಾಗ.
ಚಿಕ್ಕಡು ಏನ ಹೊಡಿ ಇದು ಸಿಗ್ಗರ್ ಜೀವಂಗ ಏನಂತಿಲ್ಲ.
ವಿಕ್ಯಾ, ಇಂಥ ಬುಲೆಟ್ ಯಾವ ತಗೊಂಡಿದ್ದೀನಿ?
ಏನಪ್ಪ ಬುಲೆಟ್?
ಹಾ.
ಒಂದು 350 ಹಂಟ್ರ ಇಲ್ಲಾರ ಒಂದು NS 200.
350 Hunter, NS 200 ಯಾವ ಥರ ಇದೆ?
ಯಾವ್ದ್ರ ಒಂದ್ ಯಾವ್ದು ತರ್ತಾನೆ.
ಐತಿ ಹನ್ನೊಂದು. ವೆರಿ ಸೂನ್ ಐತಿ, ವೆರಿ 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 ಸೂನ್.
ಈಗ ಒಂದ್ ತಗೊಂಡ ಒಂದ್ ಮನೆ ಆಗೈತಿ ಈಗ. ಒಂದ್ ಸ್ಪ್ಲೆಂಡರ್, ಈಗ ಇನ್ನೊಂದು ಬೇಕೀಗ.
ಬೇಕಾ?
ಅಂದ್ರೆ ಹೆಂಗಳು, ಒಂದ್ ಮೈಲೇಜ್ ಸಲುವಾಗಿ ಒಂದ್.
ಅದು ಇಡವ, ಇದು ಇಡವ, ಮನ್ಯಾಗ ಎರಡು ಇಡವ.
ಒಂದ್ ಮೈಲೇಜ್ ಸಲುವಾಗಿ ಲೋಕಲ್ ತಿರ್ಗಾಡಕ ಒಂದ್ ಅವ್ ಇರ್ತಾವಲ್ಲ ರಿಲೇಷನ್ದವ್ರು, ಅವ್ರ ಸಲುವಾಗಿ ಎರಡೆರಡು ಒಮ್ಮೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹುಡುಗರ ಹುಟ್ಟ ಅಂದ್ರೆ ಶಾಪ್ ಪೂರಾ ಮಾಡಕ್ ಬೇಕು.
ಅದ್ ಮಾಡ್ಬೇಕ್, ಮನಿ ಕಟ್ಬೇಕ್. ಕೆಲ್ಸಿನ.
ಯಮ್ಮ, ದೇಕ್ ಮನೆ ಕ್ಯಾ ಕರ್ ದಿಯಾ. ಹುಡುಗರಾಗ ಹುಟ್ಟಿದೇವ್ ಅಂದ್ರೆ ನಮ್ಮ ಏನಿದಾವ ಶಾಕ್ ಎಲ್ಲ ಪೂರ್ಣ ಮಾಡಬೇಕ್ರಿ. ಇಲ್ಲಾಂದ್ರೆ ಏನು ವ್ಯಾಲ್ಯೂ ಇರಂಗಿಲ್ಲ ನಮಗ. ಏನಂತಾರೆ, ಬರಬಿಡ್ತೇನೆ.
ಹ್ಮ್.
ಮತ್ತೆ ಫೈನಲಿ ನಮ್ಮ ಹುಲಿ ಎಲ್ಲ ಹೋಗತ್ತ ಆದ್ರೆ ಎಲ್ಲ ಹೋತಿಪ್ಪ, ಎಲ್ಲ ಹೋತಿ?
ಕಂಪನಿ ಹೊಂಟೇನ್.
ಯಾಕೆ ಹೊಂಟಿ ಕಂಪ್ನಿಗೆ?
ಲೇಸ್ ಕಟ್ಕೊತಾನಲ್ಲಪ್ಪ.
80,000 ಬೂಟ್ ಅದಾವ್ರಿ. ಒಂದ್ ಸೆಕೆಂಡ್ ತೋರ್ಸಾರ. ಕ್ರಿಕೆಟ್ ಸ್ವಲ್ಪ ಜಾದು ತೋರ್ಸಕಪ್ಪ ಅದು. ಈ ಬೂಟ್ ನಾ ಹಣ ಮಾಡಂಗಿಲ್ಲ, ನಾ ಹೊಡ್ಸ್ಕೊಡ್ತೇನೆ ನಮ್ ನೋಡಿ.
ಬೇಡ, ವರ್ಷ ಬೇಡ.
ನಾ ಹೊಡ್ಸ್ಕೊಡ್ತೇನೆ. ನೋಡ್ರಿ ನೋಡ್ರಿ, ಬೂಟ್ ಬೂಟ್ ನೋಡ್ರಿ ಬರೀ ಇಲ್ಲಿ. ಇದು ಇದಾರ ಮತ್ತೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಈಗ ಯಾವ ಇದನ್ನ ತಲೆಯಾಗ ತಲೆಯಾಗ ಬಿದ್ದಿದ್ದೆ. ಏ, ನೀ ಯಾವ ಹವ ಬೂಟ್ ಅಲ್ರಿ, ಅವ್ ಕಲ್ಲಿದಾವ್ರಿ ಅವು. ನೋಡ್ರಿ ಬೇಕಾ, ಕಲ್ಲು ಇದೆ ನೋಡಿ ಇಲ್ಲಿ. ಹಾ, ನೋಡ್ರಿ ಇಲ್ಲಿ. ವಿಕಾಸ ಬಿಟ್ಟು ಹೋಗತ್ತ. ನಾನ್ ಟಾಪ್ ಇದಾರೆ ಈಗ ನೋಡ್ರಿ. 80,000 ಬೂಟ್ ಹಾಕೊಂಡ್ ಹೋಗತ್ತಾರ, 80,000 ಬೂಟ್. ಈ ಬೂಟ್ ಸತೀಶ್, ಡಾಗ್ ಸತೀಶ್ ಕೊಟ್ಟಾರ ಬೂಟ್, 80,000 ಬೂಟ್. ಖರೆ ಸರ್ ವಿಕ್ಯಾ, ಯಾರು ಕೊಟ್ಟಾರ ಅದನ್ನ? ವಿಕ್ಯಾ, ಖರೆ ಹೇಳು, ಯಾರು ಕೊಟ್ಟಾರ? ಯಾರು ಕೊಟ್ಟಾರ? ಅದ ಕಂಪ್ನಿ ಕೊಟ್ಟಾರ, ಮತ್ತೆ ಕೊಡ್ತಾರ.
ಅದ ಕಂಪ್ನಿ.
ಮತ್ತ ಈ ಫೋನ್ ಏನ್ ಐತಿರ್ಲದ, ಈಗ 18 ಪ್ರೋ ಮ್ಯಾಕ್ಸ್ ರೀ ಅದ. ಈಗ ಮನೆ ಹೊಸ ಬಂದಿದೆ ಅದು, 18 ಪ್ರೋ ಮ್ಯಾಕ್ಸ್.
ಅದಕ್ಕೆ ನೋಡಿ ನಾಲ್ಕಂದ್ರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರೆಕಾರ್ಡ್ ಬ್ರೇಕ್ ಮಾಡಿಲ್ಲ ನೀ. ಇದ ಏನ ಲಾಂಚ್ ಆಗೋಲ್ದನ್ನ 18 Pro Max use ಮಾಡತ್ತಿಪ್ಪ ಅಂದ್ರ ನೀ ರೆಕಾರ್ಡ್ ಬ್ರೇಕ್ ಮಾಡಿದಿ ಕಾಸ್. ಲಾಂಚ್ ಆಗೋಲ್ದನ ನಮ್ ಹುಲಿ 18 Pro Max use ಮಾಡತ್ತಾರ್ರಿ. ಹೆಂಗಿತ್ರಿ ಹುಲಿ? ಹವಾ ಹವಾ ನೋಡ್ರಿ ಹೆಂಗಿತ್ ಬರೀ ಹುಲಿದ. ಆಹಾ.
ಅದೇ ಹೋಗುನ್ ನಡ್ರಿ.
ಯಾವ ಬರೋ ಹೋಗಿ.
ಹೋಗೋದ ಮಾಡ್ತೀವಿ.
ನಡ್ ಸುಟ್ಟಿ ಮಾಡಿ ಇವತ್ತು ತಿರ್ಗಾಡಕ್ ಹೋಗ್ನು. ಸುಟ್ಟಿ ಮಾಡಿ ತಿರ್ಗಾಡಕ್ ಹೋಗ್ನು ಇವತ್ತು. ಕರ್ನಾಟಕ ಸುಟ್ಟಿ ಮಾಡಿ ತಿರ್ಗಾಡಕ್ ಹೋಗ್ನು ಹೇಳ್ರಿ. ಸುಟ್ಟಿ ಮಾಡಿದ ಆಯ್ತೇನ್ರಿ? ಸುಟ್ಟಿ ಮಾಡೋಣ ನೋಡ್ರಿ ಯಾರು ಹುಲಿ.
ನಾಳೆ ಮಾಡಿ, ನಾಳೆ.
ನಾಳೆ ಮಾಡ್ಯ ಮಾಡ್ಲಿ, ಇವಾಗ ಸುಟ್ಟಿ ಮಾಡಿ ಸಾಕು.
2,000 years.
ಬಗ್ಗೆ ಜಾಕಲ್ ಆಗೈತಿ ಈಗ ನೋಡ್ಬೋದು ನೀವು. ಇನ್ನ ಮಸ್ತ್ ನಾಷ್ಟ ಮಾಡೋದೈತಿ, ನೋಡೋಣ ಇವತ್ತಿನ ದಿವಸ ಹಂಗ ಹೋಗ್ತಂದ. ಯಾವ ವಿಕ ಪ್ರತೀಕ್ ನೋಡ್ರಿ, ಯಾವ ಬರೀ ಬಿಸ್ಕಿಟ ಇದು ತಿನ್ನೋದ ನೋಡ್ಬೋದು ನೀವು. ಬರೀ ಇದ್ರೊಳಗ ನಾನು ರೊಕ್ಕ ಖರ್ಚಾಗ್ತಾವಲ್ಲ ಬರೀ ಸಣ್ಣ ಹುಡುಗರು ತಿನ್ನೋದು ತಿನ್ನೋದು.
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅವಾಗಿಂದ ರೂಮ್ದಾಗ ಕೂತ್ ಫೋನ್ ನೋಡಿ ಸಾಕಾಯ್ತು. ಅದ್ರ ಸಂಬಂಧ ಹೊರಗೆ ಬಂದೇನು. ಬಿಸಿಲು ಬಂತು ಈಗ ಸ್ವಲ್ಪ ಐತಿ ಹೊರಗ. ನಡ್ರಿ ಸ್ವಲ್ಪ ಅಂಗಡಿಯಾಗಿಂದ ಹೋಗಿ ಅಂತ ತಿನ್ನಾಕೊಂಬರ್ನ ಸ್ವಲ್ಪ. ಒಂದು ಸ್ಟಿಂಗ್ ಒಂದು ಮಸ್ತ್ ಸ್ಟಿಂಗ್ ತಗೋನು. ಈಗ ಸ್ಟಿಂಗ್ ಕುಡದ ನೋಡ್ತಾನು, ಸ್ವಲ್ಪ ನಿದ್ದೆ ಬರತ್ತಾವ ಮಸ್ತ್ ಆಗಿನ ನಿದ್ದೆ ಮಕ್ಕೊಂಡ್ಬಿಡ್ತಾನೆ. ಮಕ್ಕೊಂಡ್ ನಿಮ್ಗ ಸಿಗ್ತಾನೆ.
3 hours later.
ಮಸ್ತ್ ಆಗಿ ಮಕ್ಕೊಂಡ್ ಈಗ ಎದ್ದೇನು. ಈಗ ನಾ ಈಗ ಊರಾಗ ಒಂದ್ ಸ್ವಲ್ಪ ಹೋಗ್ತೇನು. ನಿಮಗ ನಮ್ಮ ಮಣ್ಣು ತೋರ್ಸಿನ್ರಲ್ಲ ಮುಂದಿಂದ್ರ, ಅದೆಲ್ಲ ಹಿಂಗಿತ್ ನೋಡ್ರಿ ಒಳಗ ನೋಡ್ರಿ. ಎಷ್ಟು ಬಾರಿ ಐತ್ ನೋಡ್ರಿ ವಾತಾವರಣ. ಮನೇಲಿ ಮುಂದಿಂದ ತೋರ್ಸಿನ್ರಿ ನಿಮಗ, ಇವತ್ತು ಇಲ್ಲಿ ತೋರ್ಸದ ನೋಡ್ರಿ. ಆ ಸೈಡ್ ಮನೆ ತೋರ್ಸಿದ, ಈಗ ಇಲ್ಲಿ ನೋಡ್ರಿ. ಇದೆಲ್ಲ ಹಳ್ಳಿ ಐತ್ರಿ ಒಂದ್ ಟೈಪ. ಹಳದಾಗ ಹಿಂಗ ಮ್ಯಾಲೆ ಗಿಡಗಳಾಗಿದ್ದಾವ್ರಿ ನೋಡ್ರಿ. ಇಲ್ಲಿ ಡಾಗಿಶ್ ಬಾಯ್ ಆಗೋ ಜಗಳ ಐತಿ ಅಲ್ಲಿ, ಅದನ್ನ ನಾ ನೋಡಂಗಿಲ್ಲ ನೋಡ್ರಿ. ನೋಡ್ಬೋದು, ನಾ ಈ ಊರಾಗ ಬಂದಿನು. ಏನೋ ಕಾರ್ಯಕ್ರಮ ಐತ್ ಮೊನ್ನೆ ಇಲ್ಲಿ, ಎಲ್ಲಾ ನೋಡ್ಯಾರ, ಡೆಕೋರೇಷನ್ ಮಾಡ್ಯಾರು. ಇನ್ನ ಮಸ್ತ್ ಬಗ್ಗೆ ಚಾ ಕುಡಿತಾನು ಅಂಗಡ್ಯಾಗ, ಮಸ್ತ್ ಬಗ್ಗೆ ಚಾ ಬಿಸ್ಕಿಟ್ ತಗೊಂಡು ಇನ್ನ ಕುಡಿಯೋದ, ನೆಟ್ಟಗ್ ರೂಮ್ ಹೋಗೋದ. ಚಾನು ಕುಡದನೀಗ. ಇನ್ ನೋಡ್ರಿ, ಇನ್ನ ತಿರ್ಗಾಡಕ್ ಹೋಗ್ನು. ಮೈಸಂದ್ರ ಊರಷ್ಟು ತಿರ್ಗಾಡಿ ಹೋಗ್ಬಿಡೋದೇನು. ಮತ್ತೆ ಒಂದ್ ಯಾವ್ದಾರ ಒಂದ್ ಫೋನ್ ತಗೋತೇನು. ಅಣ್ಣ, ಫೋನ್ ಎಷ್ಟಣ್ಣ? ಅಣ್ಣ, ಏನ್ರಿ ಓಪನ್ ಆಗ್ಬತ್ತಿರ್ಲಿ ಅದನ್ನ. ಟೆಕ್ನಾಲಜಿ ಇದೆ.
ವಿಶೇಷ.
ಯಾವ್ದಾಯ್ತು?
ಇದೆಷ್ಟನೇ ಅದು?
25.
ಫೋನ್ ತಗೊಂಡೇನೀಗ, ಫೋನ್ ತಗೊಂಡೇನು ನೋಡ್ರಿ. ಫೋನ್ ತಗೊಂಡ್ ನಿಮ್ಮ ಇಂಪಾರ್ಟೆಂಟ್ ವಿಷಯ ಐತಂತ ಕೇಳ್ರಿ. ಇಲ್ಲಿ ಇದ್ ನೀವು ಗಿಡ ನೋಡ್ಬೋದು, ಆ ಗಿಡದ ತಪ್ಲಾವ್ ನೋಡ್ಬೋದು. ಯಾಕಂದ್ರೆ ನಿಮ್ಗ ಕಣ್ಣಿದಾವ್.
ಯಾವ ಇವು ಇವೆಲ್ಲ?
ಊರಿಂದ ಡೈರೆಕ್ಟ್ ರೂಮ್ಗೆ ಹೋಗ್ತೇನೆ ಆದ್ರೆ ನೋಡ್ಬೋದು ಬ್ರಿಡ್ಜ್ ಮ್ಯಾಗ ಬಂದೇನು. ಯಾಕಂದ್ರ ಈ ಕಡೆ ನೋಡ್ರಿ ವಾತಾವರಣ ಭಾರಿ ಐತಿ. ಇದಷ್ಟ ಅಲ್ಲ, ಈ ಸೈಡ್ ನೋಡ್ರಿ ಎಷ್ಟ್ ಹಸಿರು ಹಸಿರು ಕಾಣೈತಿ. ಮತ್ತ ಇಲ್ಲಿ ಬ್ರಿಡ್ಜ್ ಮೇಲೆ ನೋಡ್ಬೋದು ನೀವು ಹುಡುಗರು ಹೆಂಗ್ ರೀಲ್ಸ್ ಮಾಡತ್ತಾರ ತಂದ ನೋಡ್ರಿ. ಹುಡುಗರು ರೀಲ್ಸ್ ಮಾಡತ್ತಾರು ನೋಡ್ರಿ. ಈಗ ಅವ್ರ ಕಡೆ ಹೋಗೋದು ನೋಡೋಣ ಹೆಂಗ್ ಮಾಡತ್ತಾರ ರೀಲ್ಸ್ ಅಂತ. ನೋಡಿ ಇಲ್ಲೊಂದು ಟೀಮ್ ಬತ್ ನೋಡ್ರಿ ರೀಲ್ಸ್ ಮಾಡೋದು ನೋಡ್ರಿ ರೀಲ್ಸ್. ನನ್ ಕರ್ಯಾಕ್ ಬಂದೈತಿ ಹೆಲಿಕಾಪ್ಟರ್ ನನ್ ಕರ್ಯಾಕ್. ನಾನೇ ಎಂಟ ಕಡೆ ಮುಂದೆ ಲ್ಯಾಂಡ್ ಆಗತ್ತಂತ. ಎಷ್ಟು ಖತರ್ನಾಕ್ ಐತಿ ನೋಡ್ರಿ ವಾತಾವರಣ. ಮತ್ತ ಇವ್ರ ರೀಲ್ಸ್ ಮಾಡತ್ತಾರ ಇಲ್ಲಿ. ಇತ್ತ ಗಾವ್ ವಿಡಿಯೋ ಮಾಡತ್ತ, ನೀವು ವಿಡಿಯೋ ಮಾಡತ್ತ, ಅದು ಅರ್ಥ ಆಗಲ್ರಿ.
জুমে না কালু বুড়কে জুম এরকম অ্যাক্টিং গিলা জুম করে রাখলে এরকম অ্যাক্টিং গিলা না।
ಮತ್ತೊಂದ್ ಏನಪ್ಪಾ ಅಂದ್ರೆ ಅವ್ರು ವಿಡಿಯೋ ಮಾಡ್ತಾರಲ್ಲ ಅಥವಾ ಎಡಿಟಿಂಗ್ ಮಾಡೋ ಜರೂರತ್ ಇರಂಗಿಲ್ಲ. ಯಾಕಂದ್ರೆ ನೋಡ್ಬೋದು ನೀವು ಹೆಂಗ್ ತಗೊಂಡಾರ ಅವ್ರ. ಎರಡ್ ಹಿಂಗ್ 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 ಅವ್ ವಿಡಿಯೋ ಮಾಡತ್ತಾನ, ಇವ್ ವಿಡಿಯೋ ಮಾಡ್ತಾ, ಅದ ಅರ್ಥವಾತು. ಅಂದ್ರೆ ವಿಡಿಯೋ ಭಾರಿ ಮಾಡ್ಯಾರು. ವಾತಾವರಣ ನೋಡ್ರಿ ಎಷ್ಟು ಡೇಂಜರ್ ಆಗೈತಿ ನೋಡ್ರಿ. ಅದ್ರ ಸಾಮಾನ್ಯ ಡೈಲಿ ಮ್ಯಾಲ ಬರ್ತಾನ. ಮತ್ತೊಂದ್ ಏನ್ ಹೇಳೈತಪ್ಪ ಅಂದ್ರ ನಾ ಒಂದು ಶುದ್ಧ ಕನ್ನಡದಾಗ ಒಂದು ಬ್ಲಾಗ್ ಮಾಡ್ಬೇಕಂತ ಬ್ಲಾಗ್ ಮಾಡ್ಲಿ ಬೇಡ ಅಂತಂದ ನೀವು ಕಮೆಂಟ್ ಮಾಡ್ರಿ. ನೀವು ಜಾಸ್ತಿ ಜನ ಮಾಡಂದ್ರೆ ಅಂದ್ರೆ ಅದು ಒಂದು ವಿಡಿಯೋ ಮಾಡಿ ಬಿಡ್ತೇನು. ಸೊ ಕಮೆಂಟ್ ಮಾಡ್ರಿ. ಮತ್ತು ನನ್ನ ಬ್ಲಾಗ್ ಇಲ್ಲಿ ಎಂಡ್ ಮಾಡಿರ್ತೇನು. ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಫಾಲೋ ಮಾಡಿ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಂಬಂಧ ಕಾಯಿರಿ.